Pragnaya Prathidhwaniಗೆ ಸ್ವಾಗತ. ಆಳವಾದ ಚಿಂತನೆಯನ್ನು ದೈನಂದಿನ ಪ್ರೇರಣೆಯೊಂದಿಗೆ ಸಂಪರ್ಕಿಸುವ ಜಾಗ. ವಿಜಯ್ ಪುರಾತನ ಬಡತನ ಮತ್ತು ದುಃಖದ ಸನ್ನಿವೇಶದಲ್ಲಿ ಬದುಕುತ್ತಿರುವ ಭಿಕ್ಷುಕನಾಗಿದ್ದನು. ಪ್ರತಿದಿನ ಬೀದಿಗಳಲ್ಲಿ ಜನರ ಮನಕಲುಕುವ ದೇಹಭಾಷೆಯಿಂದ ತನ್ನ ಜೀವನ ಸಾಗಿಸುತ್ತಿದ್ದನು. ಒಂದು ದಿನ ಶಾಂತ ಮನಸ್ಸಿನ ಹುಡುಗ ಶ್ರವಣನು ವಿಜಯನ ಬಳಿ ಬಂದು ಅವನಿಗೆ ಹಸಿವನ್ನು ತೃಪ್ತಿ ಮಾಡುವ ಉಡುಗೊರೆಯಾಗಿ ಆಹಾರ ನೀಡಿದನು. ಶ್ರವಣನ ಹೃದಯದ ದಯೆಯಿಂದ ವಿಜಯ್ ಕಣ್ಣೀರು ಹರಿಸುತ್ತಿದ್ದನು. ಆಹಾರವನ್ನು ಸ್ವೀಕರಿಸಿದ ಬಳಿಕ ಶ್ರವಣನ ಮಾತುಗಳು ವಿಜಯನ ಹೃದಯವನ್ನು ತಟ್ಟಿದವು. ನೀವು ಬದಲಾವಣೆ ಮಾಡಬಲ್ಲಿರಿ ವಿಜಯ್. ನಂಬಿಕೆ ಮತ್ತು ಶ್ರಮದಿಂದ ನೀವು ಹೊಸ ಜೀವನವನ್ನು ಆರಂಭಿಸಬಹುದು ಎಂದನು. ವಿಜಯ್ ತನ್ನ ಹಿಂದೆ ಇರುವ ಭಿಕ್ಷುಕನ ಜೀವನವನ್ನು ಬಿಟ್ಟು ತನ್ನ ಜೀವನದ ಹೊಸ ಹಾದಿಯ ಮೇಲೆ ಪ್ರಯಾಣಿಸಲು ನಿರ್ಧರಿಸುತ್ತಾನೆ. ಕೆಲಸ ಹುಡುಕುವ ಪ್ರಯತ್ನವನ್ನು ಪ್ರಾರಂಭಿಸಿದನು. ತುಂಬಾ ಪ್ರಯತ್ನದ ಬಳಿಕ ವಿಜಯನಿಗೆ ಒಂದು ಹೋಟೆಲ್ನಲ್ಲಿ ಪ್ಲೇಟುಗಳು ತೊಳೆದು ಕಾಸು ಸಂಪಾದನೆ ಮಾಡಲು ಕೆಲಸ ದೊರಕಿತು. ಪ್ರತಿದಿನ ಅವನು ತೀವ್ರ ಕಷ್ಟವನ್ನು ಅನುಭವಿಸುತ್ತಿದ್ದರೂ ತನ್ನ ಕನಸುಗಳಿಗೆ ಹಿಡಿದುಕೊಳ್ಳುತ್ತಾನೆ. ವಿಜಯ್ ತನ್ನ ಹೋಟೆಲ್ನ ಸಹೋದ್ಯೋಗಿಗಳಿಂದ ಹೊಸ ಕೌಶಲ್ಯಗಳನ್ನು ಕಲಿಯುತ್ತಾನೆ. ಅಡುಗೆ ಮಾಡುವ ಪ್ರಕ್ರಿಯೆಗಳನ್ನು ಗಮನಿಸುವ ಮೂಲಕ ಅವನು ಅಡುಗೆಗೆ ಆಸಕ್ತನಾಗುತ್ತಾನೆ. ಅದ್ಭುತ ಶ್ರದ್ಧೆಯಿಂದ ವಿಜಯ್ ಹೋಟೆಲ್ನಲ್ಲಿ ತನ್ನ ಕೌಶಲ್ಯಗಳಿಂದ ಪ್ರಗತಿ ಮಾಡುತ್ತಾನೆ. ಬಡಿಮನೆ ಸಹಾಯಕರಿಂದ ಅಡುಗೆಗಾರನಾದನು. ಸ್ವಲ್ಪ ಸಂಪಾದನೆಯೊಂದಿಗೆ ವಿಜಯ್ ತನ್ನ ಸ್ವಂತ ಚಿಕ್ಕ ತಿನಿಸು ಅಂಗಡಿ ಆರಂಭಿಸುತ್ತಾನೆ. ಸಣ್ಣ ಆದಾಯದಿಂದ ಅವನು ಜನಪ್ರಿಯವಾದನು. ವಿಜಯನ ಪ್ರಗತಿ ತನ್ನ ಹಳ್ಳಿಯ ಇತರರನ್ನು ಪ್ರೇರಣೆಯಿಂದ ತುಂಬಿತು. ಅವನು ಮತ್ತೊಬ್ಬರಿಗೆ ಸಹಾಯ ಮಾಡಲು ಪ್ರಯತ್ನಿಸುತ್ತಾನೆ, ತಾವು ಸಹ ಜೀವನದಲ್ಲಿ ಬದಲಾವಣೆ ಮಾಡಬಹುದು ಎಂಬುದನ್ನು ವಿವರಿಸುತ್ತಾನೆ. ಒಂದು ದಿನ ವಿಜಯ್ ತನ್ನ ಹಳೆಯ ಬೀದಿಯ ಕಡೆಗೆ ಹಿಂತಿರುಗಿ ತಾನು ಎದುರಿಸಿದ ತೊಂದರೆಗಳನ್ನು ನೆನೆಸುತ್ತಾನೆ. ನಂಬಿಕೆ ಮತ್ತು ಶ್ರಮ ಎಂದರೆ ಜೀವನವನ್ನು ನವೀಕರಿಸಬಹುದು ಎಂದು ಆತನಿಗೆ ಅನಿಸುತ್ತದೆ.